ಮೊಣಕಾಲಿನ ಸ್ಟ್ರೆಂತನ್ನು ಈ ವ್ಯಾಯಾಮ ತುಂಬ ಜಾಸ್ತಿ ಮಾಡುತ್ತೆ. ಮೊಣಕಾಲಿನ ಫ್ಲೆಕ್ಸಿಬಿಲಿಟಿಯನ್ನು ಜಾಸ್ತಿ ಮಾಡೋದಕ್ಕೆ ಕಾಲನ್ನು ಈ ಥರ ಹಿಂದೆ ಕೇಳ್ಕೊಳ್ಳೋದು. ನಮಸ್ಕಾರ ಪ್ರಿಯ ವೀಕ್ಷಕರೇ, HariOM ವಾಹಿನಿಯ ಈ ಯೋಗ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ, ಕಾಲುಗಳನ್ನ ಮಡಚೋದಕ್ಕೆ ಕೆಲವರು ಜನರ ಹತ್ರ ಆಗೋದಿಲ್ಲ, ಈ ಥರ ಬಿಡಿಸ್ಕೊಂಡೇ ಕುತ್ಕೋಬೇಕಾಗತ್ತೆ ನೆಲಕ್ಕೆ ಕುತ್ಕೊಳ್ಳುವಾಗ. ಕಾಲುಗಳನ್ನು ಮಡಚೋದಕ್ಕೆ ಯಾವ ಕ್ರಮಗಳನ್ನು ಕೈಗೊಳ್ಬೋದು, ಮುಂದೆ ಅವರು ಕೂಡ ಸುಖಾಸನ ಮತ್ತು ಪದ್ಮಾಸನದಲ್ಲಿ ಕುತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಥರ ಕಾಲುಗಳನ್ನು ಸ್ಟ್ರೆಂಥನ್ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಬಗ್ಗೆನೇ ಈ ವಿಡಿಯೋ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಏನು ವಿಶೇಷ ಈ ವಿಡಿಯೋದ್ದು ಅಂತ ಹೇಳಿದೆ ನಾನು. ಮೊಣಕಾಲಿನ ಮೇಲೆ ಜಾಸ್ತಿ ಫೋಕಸ್ ಇರುತ್ತೆ, ಕಾಲುಗಳನ್ನು ಮಡಚೋ ಬಗ್ಗೆ ಇರುತ್ತೆ, ಪಾದದ ಗಂಟುಗಳ ಮೇಲೆ ಫೋಕಸ್ ಇರುತ್ತೆ, ಕಣಕಾಲುಗಳ ಮೇಲೆ ಫೋಕಸ್ ಇರುತ್ತೆ. ಪಾದಗಳನ್ನು ಮಡಚೋದಕ್ಕೆ ಶುರು ಮಾಡೋ ಮೊದಲು ಗಮನಿಸಬೇಕಾದಂಥ ವಿಚಾರ ಏನಂದರೆ, ಪಾದಗಳನ್ನು ಮಡಚೋದು ಈಸಿ ಅಲ್ಲ, ನೆಲದ ಮೇಲೆ ಕುತ್ಕೊಳ್ಳೋದು ಕೂಡ ಈಸಿ ಅಲ್ಲ ಅಭ್ಯಾಸ ಇಲ್ಲದೆ ಇರೋ ವ್ಯಕ್ತಿಗಳಿಗೆ. ವಿಶೇಷವಾಗಿ ಎಲ್ಲದಕ್ಕೂ ನಾವು ಇಂಡಿಯನ್ ಮೆಥಡ್ ಟಾಯ್ಲೆಟನ್ನು ಬಳಸೋದಿಲ್ಲ ಮನೆಯಲ್ಲಿ. ವೆಸ್ಟರ್ನ್ ಕಮೋಡ್ಗಳನ್ನ ಯೂಸ್ ಮಾಡೋದಕ್ಕೆ ಭಾಳಷ್ಟು ಜನ ಶುರು ಮಾಡಿರ್ತಾರೆ. ಹಾಗೆಯೇ ಡೈನಿಂಗ್ ಟೇಬಲನ್ನು ಯೂಸ್ ಮಾಡೋದು ಊಟ ಮಾಡೋದಕ್ಕೆ. ನಿಂತ್ಕೊಂಡಾದರೂ ಊಟ ಮಾಡ್ತೀವಿ, ಸೋಫಾದ ಮೇಲೆ ಕುತ್ಕೊಂಡಾದ್ರೂ ಊಟ ಮಾಡ್ತೀವಿ, ನೆಲದ ಮೇಲೆ ಕುತ್ಕೊಂಡು ಊಟ ಮಾಡಲ್ಲ ಅನ್ನೋ ಅಪ್ರೋಚ್ ತುಂಬ ಜಾಸ್ತಿ ಇದೆ ಇವತ್ತಿನ ಒಂದು ದಿನಗಳಲ್ಲಿ. ಈ ಲೈಫ್ ಸ್ಟೈಲ್ ಏನು ಮಾಡುತ್ತೆ ಅಂದರೆ, ಕ್ರಮೇಣ ನೆಲದ ಮೇಲೆ ಕುತ್ಕೊಳ್ಳೋದು ತುಂಬ ಕಷ್ಟ ಆಗೋ ಹಾಗೆ ಒಂದು ಪರಿಸ್ಥಿತಿಯನ್ನು ನಿಮ್ಮ ಮಟ್ಟಿಗೆ ತರುತ್ತೆ. ನೆಲಕ್ಕೆ ಕುತ್ಕೊಳ್ಳೋದು ಅಂದರೆ ಹೆಂಗೆ? ದಂಡಾಸನದಲ್ಲಿ ಆರಾಮಾಗಿ ಕುತ್ಕೊಳ್ಳೋದು. ಜಾಸ್ತಿ ಹೊತ್ತು ಕುತ್ಕೋಬೇಕು ಆ್ಯಕ್ಚುಲಿ. ಆಗ ಈ ಥರ ಬ್ಯಾಕ್ ಸಪೋರ್ಟನ್ನು ನೀವು ತಗೋಬೇಕು. ಅಂದರೆ ಬೆನ್ನು ಮತ್ತು ಕತ್ತು ನೇರವಾಗಿರೋ ಥರ ಬ್ಯಾಕ್ ಸಪೋರ್ಟನ್ನು ತಗೋಬೇಕು ದಂಡಾಸನದಲ್ಲಿ ಕುತ್ಕೊಳ್ಳೋರು. ವಿಶೇಷವಾಗಿ ಒಂದು 50 ಇಯರ್ಸ್ ಕ್ರಾಸ್ ಆದಮೇಲೆ ಬರುವಂಥ ಸಮಸ್ಯೆಗಳಿವು. ಸೊ ಆ ಥರದ ವ್ಯಕ್ತಿಗಳಿಗೆ ಹೆಚ್ಚು ಉಪಯೋಗ ಆಗುತ್ತೆ. ನಿಮ್ಗೆ ಯಾರಾದರೂ ಆ ಥರದ ವ್ಯಕ್ತಿಗಳು ನಿಮ್ಮ ಪರಿಚಯದವರ ಫ್ರೆಂಡ್ಸೋ ಇದ್ದರೆ ಹೇಳಿ, ಅವರಿಗೆ ಅಭ್ಯಾಸವನ್ನು ಮಾಡಿಸೋದಕ್ಕೆ ಟ್ರೈ ಮಾಡಿ. ನೆಲದ ಮೇಲೆ ಅವ್ರು ಕುತ್ಕೋಬೇಕು, ಸ್ವಲ್ಪನಾದರೂ ಟ್ರೈ ಮಾಡಬೇಕು. ಆಮೇಲೆ ನೀವು ಬೇಕಿದ್ದರೆ ಕೈ ಕೊಟ್ಟು ಒಂಚೂರು ಎತ್ತಿ ಅವರನ್ನು ಮೇಲಕ್ಕೆ, ಪರವಾಗಿಲ್ಲ, ಬಟ್ ನೆಲದ ಮೇಲೆ ಕುತ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಭಾಳ ಇಂಪಾರ್ಟೆಂಟ್, ಅದು ನೆಲದ ಮೇಲೆ ಕುತ್ಕೊಳ್ಳೇಬೇಕು, ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್ ಏನಂದರೆ, ನೆಲದ ಮೇಲೆ ಕೂತಾಗ ಸುಮ್ಮನೆ ಕುತ್ಕೋಬಾರ್ದು. ಪುಸ್ತಕ ಓದ್ತಿದ್ದೀರಾ ಅಥವಾ TV ನೋಡ್ತಿದ್ದೀರಾ ಅಥವಾ ಯಾರ ಹತ್ರ ಮಾತಾಡ್ತಿದ್ದೀರಾ, ಸುಮ್ಮನೆ ನಿಶ್ಚಲವಾಗಿ ಅಂದರೆ ಈ ಥರ ಕುತ್ಕೊಂಡ್ಬಿಡಬೇಡಿ. ಯಾರ ಹತ್ರನೂ ಮಾತಾಡ್ತಿದ್ರೂ ಕೂಡ ಕಾಲುಗಳನ್ನು ಹಿಂಗೆ ಆಡಿಸ್ತಾ ಇರಿ. ಮೊಣಕಾಲಿಗೆ ಅಷ್ಟಷ್ಟಾಗಿ ಸ್ಟ್ರೆಂತ್ ಕೊಡೋದಕ್ಕೆ ಟ್ರೈ ಮಾಡಿ. ಮೊಣಕಾಲಿನ ಸ್ಟ್ರೆಂತನ್ನು ಈ ವ್ಯಾಯಾಮ ತುಂಬ ಜಾಸ್ತಿ ಮಾಡುತ್ತೆ. ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವ್ಯಾಯಾಮವನ್ನು ಮೊಣಕಾಲನ್ನು ಈ ಥರ ಮೇಲಕ್ಕೆತ್ತೀರಾ, ಕೆಳಗಡೆ ಬಿಡ್ತೀರಾ. ಮೇಲಕ್ಕೆತ್ತುವಾಗ ಅವಸರನ ಒಳಗಡೆ ಎಳ್ಕೊತೀರಾ, ಕೆಳಗಡೆ ಬಿಡುವಾಗ ಅವಸರನ ಹೊರಗಡೆ ಬಿಡ್ತೀರಾ. ಅತ್ಯಂತ ಸಿಂಪಲ್ ಆದ, ಎಲ್ಲರೂ ಮಾಡ್ಬೋದಾದ, ಒಂದು ವರ್ಷದಿಂದ ಶುರು ಮಾಡಿ ಕುತ್ಕೊಳ್ಳೋದಕ್ಕೆ ಕಲ್ತಿರೋ ಮಗುವಿನಿಂದ ಶುರು ಮಾಡಿ, ಅಂದರೆ ಹಾಸಿಗೆಯಲ್ಲೇ ಇರುವಂಥ ಅನಿವಾರ್ಯತೆ ಉಂಟಾಗಿರೋ 90 ವರ್ಷದ ವಯಸ್ಸಿನ ವ್ಯಕ್ತಿಗಳವರೆಗೆ ಯಾರು ಬೇಕಿದ್ರೂ ಮಾಡೋದಾದಂಥ ಸಿಂಪ್ಲೆಸ್ಟ್ ಎಕ್ಸಸೈಸ್ ಇದು. ಈ ಕಾಲಿನ ಭಾಗ ಇರುತ್ತೆ ನೋಡಿ, ಕೆಳಭಾಗ, ಮೊಣಕಾಲಿನ ಕೆಳಭಾಗ ಇರುತ್ತೆ ನೋಡಿ, ಹಿಂಭಾಗ, ಅದನ್ನು ನೆಲಕ್ಕೆ ಅಪ್ಪಳಿಸ್ತೀರಾ ನಿಧಾನವಾಗಿ.
ಅಪ್ಪಳಿಸುವಾಗ ಶ್ವಾಸವನ್ನು ಹೊರಗಡೆ ಬಿಡ್ತೀರಾ, ಮೇಲಕ್ಕೆತ್ತುವಾಗ ಶ್ವಾಸವನ್ನು ಒಳಗಡೆ ಇಟ್ಕೋತೀರಾ. ಈ ಥರದ ಒಂದು ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು ಟಿವಿ ನೋಡ್ತಿರ್ಬೇಕಾದ್ರೆ. ಹಾಗೆಯೇ ನೀವು ಯಾರ ಹತ್ರನೂ ಮಾತಾಡ್ತಿದ್ದೀರಾ ಅಂದರೆ ಅವರು ಮಾತಾಡ್ತಿರುವಾಗ ಶ್ವಾಸವನ್ನು ಒಳಗಡೆ ತಗೊಂಡು ಕೆಳಗಡೆ ಬಿಡಿ, ಹೊರಗಡೆ ಬಿಡಿ ಶ್ವಾಸವನ್ನು, ಕಾಲುಗಳನ್ನು ಎತ್ತಿ ನೆಲಕ್ಕಪ್ಪಳಿಸಿ. ನೀವು ಮಾತಾಡುವಾಗ ಏನು ಮಾಡೋದಕ್ಕಾಗೋದಿಲ್ಲ, ನೀವು ಮಾತಾಡ್ತಾ ಇರಿ. ವಯಸ್ಸಾದವರಿಗೆ ಸಾಮಾನ್ಯವಾಗಿ ಅಷ್ಟೊಂದು ನಿದ್ದೆ ಬರೋದಿಲ್ಲ ಹೆಚ್ಚಿನ ಜನರಿಗೆ. ಅವರು ನಿದ್ದೆ ಬರದೇ ಇರೋ ಟೈಮಲ್ಲಿ ಸುಮ್ಮನೆ ಕೂತಿರಬಾರ್ದು. ಈ ಥರ ಏನಾದರೂ ಒಂದು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ನೋಡಿ, ಮೊಣಕಾಲಿನ ಫ್ಲೆಕ್ಸಿಬಿಲಿಟಿಯನ್ನು ಜಾಸ್ತಿ ಮಾಡೋದಕ್ಕೆ ಇನ್ನೊಂದಷ್ಟು ಎಕ್ಸಸೈಸನ್ನು ಹೇಳಬೇಕು ಅಂದರೆ, ಕಾಲನ್ನು ಈ ಥರ ಹಿಂದೆ ಕೇಳ್ಕೊಳ್ಳೋದು, ತೊಡೆಯನ್ನು ಹಗ್ ಮಾಡೋದು. ಸ್ವಲ್ಪ ದೂರದಿಂದನೇ ಹಗ್ ಮಾಡಿ, ನಿಮ್ಮ ಹತ್ರ ಹತ್ರಕ್ಕೆ ತರೋಕ್ಕಾಗದೇ ಇದ್ದರೆ ಹಗ್ ಮಾಡೋದು, ಟೈಟ್ ಮಾಡೋದು, ಆರಾಮಾಗಿ ಉಸಿರಾಡೋದು, ಒಂದು ಸ್ವಲ್ಪ ಹೊತ್ತು ಈ ಥರನೇ ಇಟ್ಕೊಳ್ಳೋದು, ಮತ್ತೆ ಹಿಂದ್ಗಡೆ ವಾಪಸ್ ತಗೊಳ್ಳೋದು, ಎಡಗಾಲನ್ನು ಮತ್ತೆ ಹತ್ರ ತಂದು ತೊಡೆಯನ್ನು ಹಗ್ ಮಾಡ್ತೀರಾ. ಮೊಣಕಾಲಿನ ಮೇಲ್ಗಡೆ ಮೇಲ್ಭಾಗದಲ್ಲಿ ಗಡ್ಡವನ್ನು ಇಡೋದಕ್ಕೆ ಟ್ರೈ ಮಾಡ್ತೀರಾ. ಈ ಥರ ಸಾಧ್ಯ ಆಗುತ್ತೆ ಅಂದರೆ ಗಡ್ಡವನ್ನು ಇಡಿ, ಇಲ್ಲ ಆಗಲ್ಲ, ನಿಮ್ಮ ತೊಡೆ ದಪ್ಪ ಇದೆ, ಇಷ್ಟೊಂದು ಡ್ರಾ ಮಾಡೋದಕ್ಕಾಗೋದಿಲ್ಲ, ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ ಅಂತಾದರೆ ಈ ಥರ ಇಟ್ಕೊಂಡ್ರು ಆಗತ್ತೆ, ಏನೂ ತೊಂದರೆ ಇಲ್ಲ. ಬೆನ್ನನ್ನು ಸಾಧ್ಯ ಆದಷ್ಟು ನೇರವಾಗಿ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಿ. ಉಸಿರನ್ನು ಒಳಗಡೆ ಎಳ್ಕೊತೀರಾ, ಕಾಲುಗಳು ಈ ಥರ ನೇರವಾಗಿರುವಾಗ. ಕಾಲು ಹತ್ರ ಬರ್ತಿದ್ದಾಗೆ ಉಸಿರನ್ನು ಹೊರಗಡೆ ಬಿಡ್ತೀರಾ. ಮೊಣಕಾಲಿನ ಫ್ಲೆಕ್ಸಿಬಿಲಿಟಿಯನ್ನು ತುಂಬ ಚೆನ್ನಾಗಿ ಜಾಸ್ತಿ ಮಾಡುವಂಥ ವ್ಯಾಯಾಮ ಇದು. ಇದೇ ಥರ ಸಾಧ್ಯ ಇದೆ ಅಂದರೆ ಪದ್ಮಾಸನ ಮತ್ತು ಸುಖಾಸನದಲ್ಲಿ ಕೂತ್ಕೊಳ್ಳೋದಕ್ಕೆ ಒಂದು ತಯಾರಿಯನ್ನು ನೀವು ಯಾವ ಥರ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಈ ಥರ ಬೆಂಡ್ ಮಾಡಿ ಕಾಲನ್ನು ಟ್ವಿಸ್ಟ್ ಮಾಡಿ, ಪಾದ ಮತ್ತು ಪೂರ್ತಿಯಾಗಿ ಇಲ್ಲಿಂದ ಇಲ್ಲಿವರೆಗೂ ಟ್ವಿಸ್ಟ್ ಮಾಡ್ತೀರಾ. ಕಾಲನ್ನು ಈ ಥರ ಊರೋದಕ್ಕೆ ಸಾಧ್ಯ ಆಗುತ್ತೆ ನಿಮಗೆ. ಇಷ್ಟೇ ಪ್ರಾಕ್ಟೀಸ್ ಮಾಡಿ. ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ, ಎಡಗಾಲಿಗೂ ಮಾಡಿ. ಈ ಥರ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಒಂದಿನ ಏನಾಗುತ್ತೆ ಅಂದರೆ ಒಂಚೂರು ಮಡಚಿ ಈ ಥರ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಅದನ್ನು ನಿಧಾನಕ್ಕೆ ಒಳಗಡೆ ತರಬೇಕು. ಪ್ರತಿದಿನ 15 ನಿಮಿಷ ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ ಒಂದು 4-5 ಬಾರಿ ಇದನ್ನು ಮಾಡಿ ಅಷ್ಟಷ್ಟಾಗಿ ಒಳಗಡೆ ತರೋ ಪ್ರಯತ್ನವನ್ನು ನೀವು ನಡೆಸಬೇಕು. ಒಂದೇ ಸಲಕ್ಕೆ ಒಳಗಡೆ ತಂದುಬಿಡ್ತೀನಿ ಅಂದರೆ ಆಗದೇ ಇರ್ಬೋದು ಭಾಳಷ್ಟು ಜನರಿಗೆ. ತೂಕ ಜಾಸ್ತಿ ಇರೋರಿಗೆ, ತೊಡೆ ದಪ್ಪ ಇರೋರಿಗೆ, ಕಾಲುಗಳು ಭಾರವಾಗಿರೋ ವ್ಯಕ್ತಿಗಳಿಗೆ ಅವರಿಗೆಲ್ಲ ಭಾಳ ಕಷ್ಟ ಆಗುತ್ತೆ. ಅವರು ಈ ಥರ ಮಾಡ್ತಾ ಪ್ರಾಕ್ಟೀಸನ್ನು ಶುರು ಮಾಡಬೇಕು. ಉಸಿರು ಹೊರಕ್ಕೆ, ಉಸಿರು ಒಳಕ್ಕೆ, ನಿಧಾನಕ್ಕೆ ಅಷ್ಟಷ್ಟಾಗಿ ಈ ಥರ, ಬೇರೆ ಏನು ಬೇಡ.
ಮುಂದುವರಿಸ್ಬೇಕು. ಒಳಗಡೆ ತರೋದು, ಒಳಗಡೆ ತರೋದು. ಬಲ ತೊಡೆಗೆ ಎಡಪಾದ ಟಚ್ ಆಗುತ್ತೆ ಕರೆಕ್ಟಾಗಿ, ಫ್ಲ್ಯಾಟಾಗಿ, ಆರಾಮಾಗಿ. ಸೊ ಈ ಥರ ಪ್ರಾಕ್ಟೀಸ್ ಕಂಟಿನ್ಯೂ ಆಗಬೇಕು ನಿಮ್ಮದು ಹಂತ ಹಂತವಾಗಿ. ಡೈಲಿ ಒಂದು 15 minutes 20 minutes schedule ಮಾಡ್ಕೊಳ್ಳಿ. ಪ್ರಾಕ್ಟೀಸನ್ನು ನಿಧಾನವಾಗಿ ಜಾಸ್ತಿ ಮಾಡ್ತಾ ಬನ್ನಿ. ಒಂದು ಸಲ ಏನಾಗುತ್ತೆ ಅಂದರೆ, ಯುರೇಕಾ, ಇದು ಸಾಧ್ಯ ಆಯಿತು ನನಗೆ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಆವತ್ತಿಂದ ಪ್ರಾಕ್ಟೀಸನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಬೇಕು. ಸ್ವಲ್ಪ ಈ ಥರ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಬೇಕು. ಎಡಗಾಲು ಹಿಂದಕ್ಕೆ, ಉಸಿರು ಹೊರಕ್ಕೆ. ಎಡಗಾಲು ಮುಂದಕ್ಕೆ, ಉಸಿರು ಒಳಕ್ಕೆ. ಎಡಗಾಲು ಹಿಂದಕ್ಕೆ, ಉಸಿರು ಹೊರಕ್ಕೆ. ಎಡಗಾಲು ಮುಂದಕ್ಕೆ, ಉಸಿರು ಹೊರಕ್ಕೆ. ಈ ಥರ ಪ್ರಾಕ್ಟೀಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ನೀವು. ಆಗತ್ತಾ, ಇದು ಸಾಧ್ಯ ಇದೆಯಾ ಅಂತ ನೋಡಿ. ಆಮೇಲೆ ಆಮೇಲೆ ನಿಧಾನಕ್ಕೆ ಎರಡೂ ಕಾಲುಗಳನ್ನು ಒಳಗಡೆ ತರೋ ಪ್ರಯತ್ನ ನಡೆಸಬೇಕು. ಉಸಿರು ಒಳಕ್ಕೆ, ಕಾಲುಗಳು ಹೊರಕ್ಕೆ. ಉಸಿರು ಹೊರಕ್ಕೆ, ಕಾಲುಗಳು ಒಳಕ್ಕೆ. ಈ ಥರ ಪ್ರಾಕ್ಟೀಸನ್ನು ನಡೆಸೋದಕ್ಕೆ ಸಾಧ್ಯ ಆದರೆ ಆಮೇಲೆ ಬಟರ್ಫ್ಲೈ ಪೋಸಲ್ಲಿ ಕುತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟಷ್ಟಾಗಿ ಮಾಡಬೇಕು. ಒಂದೊಂದೇ ಕಾಲಿನಿಂದ ಪ್ರಾಕ್ಟೀಸನ್ನು ಶುರು ಮಾಡಬೇಕು. ಒಂದು ಸಲ ಬಟರ್ಫ್ಲೈ ಪೋಸಲ್ಲಿ ನೀವು ಕೂತ್ರಿ ಅಂತ ಇಟ್ಕೊಳ್ಳಿ. ಆಮೇಲೆ ಬಟರ್ಫ್ಲೈಯನ್ನು ಶುರು ಮಾಡಬೇಕು. ಬಟರ್ಫ್ಲೈ ಅಂದರೆ flapping the wings of a butterfly ಅಂತೀವಿ. ಪತಂಗ ಅಥವಾ ಈ ಚಿಟ್ಟೆ ಅಂತ ಹೇಳ್ತೀವಿ, ಅಥವಾ ಪಾತ್ರಗಿತ್ತಿ ಅಂತ ಕೆಲವು ಕಡೆ ಹೇಳ್ತಾರೆ. ಈ ಚಿಟ್ಟೆ ರೆಕ್ಕೆ ಬಡಿಯೋ ಥರ ಉಸಿರು ಒಳಕ್ಕೆ, ಮೊಣಕಾಲುಗಳು ಮೇಲಕ್ಕೆ, ಉಸಿರು ಹೊರಕ್ಕೆ, ಮೊಣಕಾಲು ತೊಡೆ ಕೆಳಕ್ಕೆ. ಈ ಪ್ರಾಕ್ಟೀಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋದಕ್ಕೆ ನಿಮಗೆ ಸಾಧ್ಯ ಆಗಬೇಕು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಬರುತ್ತೆ, ಕಾಲುಗಳನ್ನು ಮಡಚಿ ಆರಾಮವಾಗಿ ಕುತ್ಕೊಳ್ಳುವಂಥದ್ದು. ಇದಕ್ಕೂ ಕೂಡ ಅಷ್ಟಷ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಈ ಥರದ ಪ್ರಾಕ್ಟೀಸನ್ನು ಕಂಟಿನ್ಯೂ ಮಾಡೋದ್ರಿಂದ ಮೊಣಕಾಲು ಮತ್ತು ತೊಡೆಯ ಫ್ಲೆಕ್ಸಿಬಿಲಿಟಿ ಸಾಧ್ಯ ಆಗುತ್ತೆ. ತೊಡೆ ದಪ್ಪ ಇದ್ದರೆ ನಿಧಾನಕ್ಕೆ ಕರ್ಗೋದಕ್ಕೆ ಕೂಡ ಶುರುವಾಗುತ್ತೆ. ಸೊ ಇದೇ ಎಕ್ಸರ್ಸೈಸನ್ನು ಕ್ರಮಬದ್ಧವಾಗಿ ಮಾಡ್ತಾ ಹೋದಾಗ ಮೊಣಕಾಲಿನ ಸ್ಟ್ರೆಂತು, ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಅಂತಂದರೆ ಮಾಡ್ತಾ ಹೋಗಿ ಅದರ ಪ್ರಯೋಜನವನ್ನು ಪೂರ್ತಿಯಾಗಿ ಪಡ್ಕೊಳ್ಳಿ. ನೋವು ಮಾಡ್ಕೋಬೇಡಿ, ನಗ್ತಾ ನಗ್ತಾ ಮಾಡಿ, ಲೈಟಾಗಿ ತಗೊಳ್ಳಿ ಎಲ್ಲದನ್ನು. ಅಷ್ಟಷ್ಟಾಗಿ ಕ್ರಮೇಣ ಮಾಡ್ತಾ ಹೋಗಿ ಪ್ರಗತಿ ಆಗ್ತಿರೋ ಹಾಗೆ ಖುಷಿ ಸಿಗೋದಕ್ಕೆ ಶುರು ಆಗುತ್ತೆ, ಮನಸ್ಸಿನ ಬೇಜಾರೆಲ್ಲ ದೂರ ಆಗುತ್ತೆ. ಅದ್ರ ಜೊತೆಯಲ್ಲೇ ಎಕ್ಸಸೈಸಲ್ಲೂ ಕೂಡ ಸಾಧನೆ ಆಗೋದಕ್ಕೆ ಶುರು ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಎಂಜಾಯ್ ಮಾಡಿದ್ದೀರಾ, ಇದರಿಂದ ನಿಮಗೆ ಸಾಕಷ್ಟು ಪ್ರಯೋಜನ ಆಗುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಹಾಕೋದಕ್ಕೆ ಕೂಡ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ.